கொடுக்க எந்த यु, ಎಷ್ಟು ಇನ್ಫ್ಲೂಯನ್ಸ್ ಗಳು ಗೊತ್ತಾ ಅವ್ನ ಅರೆಸ್ಟ್ ಮಾಡಬಾರ್ದು ಕಾಂಗ್ರೆಸ್ ಇರಲ್ಲ ಸೇವರ್ ಏನಕಂದ್ರೆ ಇಸ್ ಅಗೇನ್ಸ್ಟ್ ಅವರಲ್ಲ ಹೌದು ಅಲ್ಲ ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ ಬಟ್ ಇನ್ಫ್ಲೂಯನ್ಸ್ ಜಾಸ್ತಿ ಪ್ರೆಷರ್ ಬಂತು ಸಿಪಿ ಸೇವರ್ ಸಿಪಿ ಸೇವರ್ ಜಾಸ್ತಿ ಪ್ರೆಷರ್ ಬಂತು ಅರೆಸ್ಟ್ ಮಾಡ್ಬೇಡಿ ಅರೆಸ್ಟ್ ಮಾಡಬೇಡಿ ಅಂತ ಯಾವುದು ಯಾವುದು ಕಚ್ಚಕ್ಕಿಲ್ಲ ಅದಕ್ಕೆ ತಕ್ಕ ಸ್ಟ್ರಾಂಗ್ ಆಯ್ತು ತುಂಬಾ ಸ್ಟ್ರಾಂಗ್ ಇನ್ನು ಇವತ್ತಿಂದ ಇವತ್ತಿಂದ ಆಟ ಸ್ಟಾರ್ಟ್ ಆರ್ ದಿಸ ಇನ್ ಕೇಸ್ ಇವತ್ತು ಇವತ್ತು ಮೆಟಲ್ ರಿಕವರಿ ಮಾಡಕ್ಕೆ ಹೋಗಬೇಕು

ಮತ್ರೋಟ್ ಕಟ್ ಆಗಿದೆ ಹೌದು ನೋಸ್ ಕಟ್ ಆಗಿದೆ ಹೌದು ಎಷ್ಟು ಸಿಟ್ಟು ಅಷ್ಟೊಂದು ಸಿಟ್ಟು ಏನಕ್ಕೆ ತೋರಿಸ್ತಾ ಅಂತ ಗೊತ್ತಾಗಲ್ಲ ರೂಡ್ ಬಾಸ್ ಅವ್ನು ತುಂಬಾ ಹೌದಾ ತುಂಬಾ ರೂಡ್ ಅದು ಕುರುದ್ಬಿಟ್ರಂತ ಅವ್ನು ಹಿಡಿಯಕ್ಕೆ ಆಗಲ್ಲ ಕುರುದ್ಬಿಟ್ರಂತ ನಡೆಯಕ್ಕೆ ಆಗಲ್ಲ ಅಷ್ಟೊಂದ್ ರೂಡ್ ಅವನು ಸುಮ್ನೆ ಹೋಗ್ಬಿಟ್ಟು ಅತ್ತಿರ ನೋಡಿ ಆ ಹುಡುಗಿಗೂ ಹೊಡೆದಿದ್ದಾರೆ ಅವನು ಆ ಹುಡುಗಿಗೂ ಹೊಡೆದಿದ್ದಾರೆ ಯಾ ಹುಡುಗಿ ಅಪ್ಪ ವಿತ್ರ ಕೋಡಗೆ ವಿಡಿಯೋದಲ್ಲ ಹಾ ಹೌದು ಪವಿದಾಗ ಹೊಡೆದು ಅವಳು ಹೋಗಿ ಆಗಿ ಆರ್ ಆರ್ ಹಾಸ್ಪಿಟಲ್ ಅಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿ ಇವರು ನಾಲ್ಕು ನಾಲ್ಕ್ ಜನ ಕಾನ್ಸ್ಪುರಶಿಕ್ ಬಂದ್ವಿ ನಾವೇ ಮಾಡಿದ್ವಿ ಒಂದ್ ಬಂದ್ ಓರಲ್ ಆಗಿ ಸರಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಲ್ಯಗೆ ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ಅಲ್ಲಿ ನಾವು ಫೈನಾನ್ಸ್ ಮಾಡಿದ್ವಿ ಹಂಗೆ ಅಂದ್ಬಿಟ್ಟು ಒಬ್ಬ ಇನ್ನೊಬ್ಬ ಹಂಗಿಟ್ಟು ಆಕೆ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ರು ಒಬ್ರನ್ನ ದೂರ ದೂರ ಕೂಡ್ಸ ಮಾಡೋದು ಒಬ್ಬರು ಒಂದ ರೂಮ್ ಒಬ್ಬರು ಒಂದ್ ರೂಮ್ ಅಯ್ಯೋ ಅವ್ನು ಹಿಂಗೆ ಹೇಳ್ತಾನೊ ಟ್ಯೂನ್ ಅಥವಾ ಸುಮ್ನೆ ಕೇಳೋದು

ವಾರ್ನಿಂಗ್ ಆರಾಮ್ ವಾರ್ನಿಂಗ್ ಕೊಡ್ಕೊಂಡು ಆರಾಮ ವಾರ್ನಿಂಗ್ ಕೊಡಬಹುದಾಯ್ತು ಅವ್ನ ಕಲ್ ಈ ಸೋಷಲ್ ಮೀಡ್ಯಾದಲ್ಲಿ ಅಷ್ಟೇ ನಾನು ನೋಡಿದೀನಿ ಹೆಂಗ್ ಚಾ ಇದ್ ಮಾಡ್ತಾರಂದ್ರೆ ಒಂದ್ ಇವಾಗ್ಲೂ ಅಷ್ಟೇ ಒಂದೊಂದು ಗಳಲ್ಲಿ ನೋಡ್ತಾ ಇದ್ರೆ ಚಂದನ್ ಶೆಟ್ಟಿ ಚಂದನ್ ಶೆಟ್ಟಿ ನೋಡಿದ್ರೆಂಟ್ಸ್ ನೋಡ್ಬಿಟ್ರೆ ನಿಜ ಓದ್ಬಿಟ್ರೆ ಬೇಜಾರು ಆಗಿಷ್ಟು ಜನಕ್ಕೆ ಅರ್ಧ ಕಡೆ ಗೊತ್ತಾಗ ಚಾಟ್ ಮೆಸೇಜ್ ಜಾಸ್ತಿ ಮಾಡೋದ್ರೆ ಉಡುಪಿ ಉಡುಪಿ ಮಂಗಳೂರು ಆ ಕಡೆ ಜನ ಜಾಸ್ತಿ ನೋಡಿದೀನಿ ಬಿಟ್ರೆ ಈ ಕಡೆ ನಾರ್ತ್ ನಾರ್ತ್ ಕರ್ನಾಟಕ ನೋಡಿ ಐವತ್ ಕೋಟಿ ರೂಪಾಯಿ ಬಜೆಟ್ ನೋಡ್ತಾ ಇದೆ ಇವ್ದು ಯಾವುದೇ ಅದು ಡೇವಿಲ್ ಅಂದ್ಬಿಟ್ಟು ನಾರ್ ತಿಂಗ್ಳು ಹಿಂಗೆ ಎಂತ ಸಿ ವಿ ನಾಗೇಶು ಶ್ರೀ ಎ ಚಮಂತ ಲಾಯಪ್ಪ ಎಂಪಿ ನಾನಯ ಎಂತ ಲಾಡ್ ವಿಕೆಟ್ಸ್ ಟಾಬಿಕ್ಸ್ ಅಬೇಸ್ಟ್ ಏನೋ ಇಲ್ಲ ಎಂತ ಪ್ರಿನ್ಸಿಪಾಲ್ ಕರ್ಕೊಂಡು ಆರ್ ತಿಂಗ್ ಬೆಳೆಸಿಕೊಳ್ಳಲ್ಲ ಸಿಗಲ್ಲ ಬಸ್ ಅವ್ರು ಇವ್ರು ಬೆಳ್ಕೊಟ್ರೆ ಬೇರೆ ಇದೆ ತರ ಮಾಡಲ್ವಾ ದುಡ್ಡ್ ಇದೆ

ಸೊ ಇದಕ್ಕಾಗಿ ನಂಗೆ ಶಿಕ್ಷೆ ಅಂತ ಹೇಳಿದ್ರೆ ಅದೇ ಸೆಲೆಬ್ರಿಟಿ ಅದಕ್ಕೆ ಅಜಿಂಕ್ಯ ಸಾಯಿಸಿದಕ್ಕೆ ಅವ್ನಿಗೆ ಎಷ್ಟು ಹುಡುಕ್ತವ್ರ ಹುಡುಕ್ತವ್ರ ಗೊತ್ತಾ ಅವ್ರು ಸಿಕ್ಬಿಟ್ರೆ ಮೊನ್ನೆ ಅವ್ನಿಗೆ ಫೈರಿಂಗ್ ಎಲ್ಲ ಆಯ್ತಲ್ಲ ಮನೆ ಹತ್ರ ಅವ್ರ ಎಷ್ಟೋ ಅವ್ನು ಆಗ್ಲೇ ಜೈಲಲ್ಲೇ ಸೂಸೈಡ್ ಮಾಡ್ಕೊಂಬಿಟ್ಟಲ್ಲ ಆಗುತ್ತೆ ನಿಮ್ ಬಸ್ ಎಲ್ಲಿದ್ಯಾ ಬಾಸ್ ಮನೇಲಿದ್ದೆ ನಿಮ್ದು ವಿಡಿಯೋ ಕಳ್ಸಿದ್ರಲ್ಲ ಕೊಟ್ಟು ನೋಡಿದೆ ಅಯ್ಯೋ ನೆನ್ನೆಲ್ಲ ಸಾಕಾಯ್ತು ಡ್ಯೂಟಿಗಳು ಮಾಡಿ ಮಾಡಿ ನಮ್ಗಂತೂ ಹೌದಾ ಹ್ಮ್ ಅಣ್ಣಪುರ್ಣೇಶ್ವರ ನಗರ ಅಂತ ಸುಸ್ತಾ ಬಿಟ್ಟಿರ್ತಾರಲ್ಲ ಭಯಂಕರ ಇಡೀ ಬೆಂಗಳೂರಿಂದ ಹಾಕೊಂತಾರೆ ಇಡೀ ಬೆಂಗಳೂರಿಂದ ಬರ್ತಾರೆ ಸಾಲಲ್ಲ ಕೆಲಸ ಹ್ಮ್ ಓಕೆ ಅಜಯ್ ಯುಫಾರ್ಮೇಶ್